ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ನಿಮ್ಮನ್ನೆಲ್ಲ ಈ ಹೂಗಳ ಜೊತೆ ಸೇರಿ ನಾನು welcome ಮಾಡ್ತಾ ಇದ್ದೇನೆ. ಈ ಹೂ ಗಿಡಗಳನ್ನ ನಾನು ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋದಾಗ ತಂದಿದ್ದು. ನ್ಯೂ ಇಯರ್ ದಿನ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ವಾ, ಆವಾಗ ನಾನು ಮೂರು ಗಿಡಗಳನ್ನ ತಂದಿದ್ದು. ಅಲ್ಲೇ ಒಂದು ಕಡೆ ಮಾರ್ತಾರೆ. ಹಾಗೆ ಮೂರು ಗಿಡಗಳನ್ನ ತಂದಿದ್ದೆ. ಟೂ ಫಿಫ್ಟಿ ಕೊಟ್ಟು ಮೂರು ಗಿಡ ತಂದಿದ್ದೆ. ಅದರಲ್ಲಿ ಒಂದು ಇದು ಸೇವಂತಿಗೆ ಗಿಡ, ತುಂಬ ಚೆನ್ನಾಗಿದೆ. ತುಂಬ ಮೊಗ್ಗುಗಳಿತ್ತು, ಇವಾಗೆಲ್ಲ ಅರಳ್ತಾ ಇದ್ದಾವೆ. ಅದು ನೋಡೋಕ್ಕಂತೂ ತುಂಬಾ ಖುಷಿ ಆಗ್ತದೆ, ಒಂಥರ ಏನೋ ಒಂಥರ ಖುಷಿ ಆಗ್ತದೆ ಈ ಹೂಗಳು ಅರಳೋದು. ಜೊತೆಗೆ ಇದರ ಕಲರ್ ನನಗೆ ತುಂಬಾ ಇಷ್ಟ ಆಗಿದೆ. ಎಷ್ಟು ದಿನ ಬರ್ತದೋ ಗೊತ್ತಿಲ್ಲ, ಯಾಕಂದರೆ ಸೇವಂತಿಗೆ ಇಲ್ಲಿ ಜಾಸ್ತಿ ದಿನ ಬರೋದಿಲ್ಲ. ಗುಲಾಬಿ ಎಲ್ಲ ಆದರೆ ಬರ್ತದೆ, ಸೇವಂತಿಗೆ ತುಂಬ ಕಡಿಮೆ. ಹಾಗೆ ನೋಡಿ, ನಾನು ಎರಡು ರೋಸ್ ಗಿಡ ತಗೊಂಡಿದ್ದೇನೆ. ಒಂದಿದು ರೆಡ್ ರೋಸು, ತುಂಬ ಚೆನ್ನಾಗಿದೆ. ಇದಿನ್ನ ಪಾಟಿಗೆ ಹಾಕಲಿಲ್ಲ ನಾನು. ಹಾಗೆ ಇನ್ನೊಂದು ಇದೊಂಥರ ವೈಟ್ ಕಲರ್, ಒಂಥರ ಲೈಟ್, ಒಂಥರ ಕ್ರೀಮ್ ಕಲರ್ ಅಂತ ಹೇಳ್ಬೋದು, ಆ ಕಲರ್ದು ರೋಸು. ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಹೂ ಜಾಸ್ತಿ ಇದ್ದಿದ್ದು ನಾನು ತಗೊಂಡಿಲ್ಲ, ಒಂದೆರಡು ಮೊಗ್ಗಿತ್ತು ಅಂಥದ್ದನ್ನು ತಗೊಂಡಿದ್ದೇನೆ. ಇದನ್ನಿನ್ನ ನಾನು ಪಾಟಿಗೆ ಹಾಕಬೇಕಷ್ಟೇ. ಹಾಗೆ ಇವತ್ತು ನೋಡಿ ಸ್ನೇಹಿತರೆ ಏನು ಸಿಕ್ಕಿದೆ, ಬೆಳಗ್ಗೆ ಬೆಳಗ್ಗೆನೆ mushroom ಸಿಕ್ಕಿದೆ. ನನಗೆ ಅಕ್ಕ ಫೋನ್ ಮಾಡಿ ಹೇಳಿದರು mushroom ಉಂಟಲ್ಲಿ ಇತ್ತು ನಿನ್ನೆ, ಇವತ್ತು ನೋಡಿ ಇರ್ಬೋದು ಅಂತೇಳಿ. ಒಂದು ಆರೇಳಾಗುವಷ್ಟು mushroom ಸಿಕ್ಕಿದೆ. ನೋಡಿದೆ, ಫ್ರೆಶ್ ಇತ್ತು, ಬೆಳಿಗ್ಗೆ ಅಷ್ಟೇ ಅರಳಿದೆ. ಇದನ್ನು ಇವಾಗ ತೆಗೆದಿದ್ದೇನೆ ಅಲ್ವಾ, ಇವಾಗಲೇ ಇದನ್ನು ನಾನು ರೆಡಿ ಮಾಡಿ ಅಂದರೆ ಸಾರು ಮಾಡಬೇಕು. ಇಲ್ಲ ಇದನ್ನು ಇಟ್ಟರೆ ತನ್ನಷ್ಟಕ್ಕೆ ಅದರಲ್ಲಿ ಹುಳ ಆಗಿಬಿಡ್ತದೆ, ಬೇಗ ಹುಳ ಆಗುತ್ತೆ. ಅದು ಏನಂದರೆ ತಿನ್ನೋ ಮಶ್ರೂಮಿಗೂ ಹಾಗೂ ಏನು ತಿನ್ ತಿನ್ನಲ್ಲ ವಿಷದ mushroom ಇರ್ತದಲ್ಲ ಅದಕ್ಕೂ ಇರೋ ವ್ಯತ್ಯಾಸ ಅದೇ. ತಿನ್ನೋ mushroom ಏನಿದೆ ಅದರಲ್ಲಿ ಬೇಗ ಹುಳ ಆಗ್ತದೆ, ಬೇಗ ಹಾಳಾಗ್ತದೆ. ಅದೇ ಇನ್ನೊಂದು mushroom ನಾವು ತಿನ್ನಲ್ಲ ಏನಿದೆ ಆ mushroom ತುಂಬ ಮೂರ್ನಾಲ್ಕು ದಿನ ತುಂಬ ಚೆನ್ನಾಗಿರ್ತದೆ, ಅದೇನು ಹಾಳಾಗಲ್ಲ. ಸೊ ನಾನೇನು ಮಾಡಿದೆ ಅಂದರೆ ಬೆಳಿಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಇವಾಗ ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಆಗುವಾಗ ಇಷ್ಟ ಆಯಿತು. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ನೀರೆಲ್ಲ ಹಾಕಿ ಸ್ವಲ್ಪ ಹೊತ್ತು ಇರಬೇಕು, ಅಂದರೆ ಹುಳ ಇದ್ದರೆ ಅಲ್ಲ ಏನಾದರೂ ಇದ್ದರೆ ಮೇಲೆ ಬರ್ತದೆ ಅಂತ ಹೇಳಿ. ಬಟ್ ಇಷ್ಟು ಬೆಳಿಗ್ಗೆ ತೆಗೆದ್ರೆ ಹುಳ ಏನು ಇರಲ್ಲ. ಆದರೂ ನಾನಿಲ್ಲಿ ಅರಿಶಿನ ನೀರೆಲ್ಲ ಹಾಕಿಟ್ಟೆ ನನ್ನ ಸಮಾಧಾನಕ್ಕೋಸ್ಕರ. ಹಾಗೆ ಏನಾದರೂ ನಂಜು ಏನಾದರೂ ಇದ್ದರೆ ಅದು ಕೂಡ ಹೋಗ್ತದೆ ಅಂತ ಹೇಳಿಬಿಟ್ಟು. ಹಾಗೆ ನಾನಿವತ್ತು ಸುಕ್ಕ ಮಾಡೋಣ ಮಶ್ರೂಮ್ದು ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ನಾನು ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿ ಸಾಸಿವೆ, ಬೆಳ್ಳುಳ್ಳಿ ಹಾಗೆ ಕರಿಬೇವು ಹಾಕಿ, ನಂತರ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಟೊಮ್ಯಾಟೊ, ನಂತರ ಅರಿಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಮಗಿಸ್ತಾ ಇದ್ದೇನೆ. ಇದು ತುಂಬ ಈಸಿ, ಹಾಗೆ ತುಂಬ ರುಚಿಯಾಗಿ ಆಗ್ತದೆ. ನಾವು ಚಿಕನ್ ಸುಕ್ಕ ಹೇಗೆ ಮಾಡ್ತೇವೆ ಅದೇ ಥರ ಸೇಮ್ ಪ್ರೊಸೀಜರ್.
ಇದು ಟೊಮೆಟೊ ಸ್ವಲ್ಪ ಬೆಂದ ನಂತರ ಅದಕ್ಕೆ mushroom ನಾವು ಏನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಮಗ್ಚಿದ್ರೆ ಸಾಕು, ಯಾಕಂದರೆ ಅದು ನೀರು ಬಿಟ್ಕೊಳ್ತದೆ, ಹಾಗೆ ಬೇಗ ಬೆಂದೋಗ್ಬಿಡ್ತದೆ. ಹಾಗೆ ಮಸಾಲೆಗೆ ಇಲ್ಲಿ ನಾನು ಒಂದು ನಾಲ್ಕೈದು ಒಣಮೆಣಸು ತಗೊಂಡಿದ್ದೇನೆ. ಚಿಕನ್ಗಾದರೆ ಜಾಸ್ತಿ ಮೆಣಸು, ತರಕಾರಿಗಾದರೆ ಸ್ವಲ್ಪ ಕಡಿಮೆ ಮೆಣಸು, ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ. ಸೇಮ್ ಚಿಕನ್ ಸುಕ್ಕ ಮಾಡ್ದ ಹಾಗೆಯೇ. ಅದು ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಕೊತ್ತಂಬರಿ, ಜೀರಿಗೆ ಹಾಗೆ ಮೆಂತೆ ಇಷ್ಟನ್ನು ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೇನೆ. ಇದಕ್ಕೇನು ಜಾಸ್ತಿ ಎಣ್ಣೆ ಹಾಕಬೇಕಂತಿಲ್ಲ, ಮೆಣಸು ಫ್ರೈ ಮಾಡಿರ್ತೇವಲ್ಲ ಅದೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರಾಯಿತು. ಅದಾದ ನಂತರ ಅದನ್ನು ತೆಗೆದ ಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಶುಂಠಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಕಂದು ಬಣ್ಣ, ಕಂದು ಬಣ್ಣ ಅಲ್ಲ, ಸ್ವಲ್ಪ ಲೈಟಾಗಿ ಆ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಬೇಕು, ಇಲ್ಲಾಂದರೆ ಸುಟ್ಟೋಗ್ತದಲ್ವ. ಹಾಗಾಗಿ ಇದಿಷ್ಟು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾನು ಒಂದು ಪೀಸ್ ಚಕ್ಕೆ ಹಾಗೆ ಒಂದೆರಡು ಪೀಸ್ ಲವಂಗ ಹಾಕ್ಕೊತಿದ್ದೇನೆ. ಹಾಗೆ ಒಂದೇ ಒಂದು ಹಿಡಿಯಷ್ಟು ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಸ್ವಲ್ಪ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಇದು ಚೆನ್ನಾಗಿ ಫ್ರೈ ಆದ ನಂತರ ತಣ್ಣಗಾಗಲಿಕ್ಕೆ ಬಿಡಬೇಕು ಸ್ನೇಹಿತರೆ. ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಬೇಕು. ಇಲ್ಲಿ ನಾನು ಅರಿಶಿನ ಹಾಕಿದ್ದು ವಿಡಿಯೋ ಮಾಡಿಲ್ಲ. ಅರಿಶಿನ ಹಾಕಿ ಚೆನ್ನಾಗಿ ನೋಡಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟು ಫ್ರೈ ಆದ ನಂತರ ಇವಾಗ ನಾವು ಮೊದಲೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಮೆಣಸು ಕೊತ್ತಂಬರಿ ಎಲ್ಲ, ಅದನ್ನೆಲ್ಲ ಒಂದು ರೌಂಡ್ ಪುಡಿ ಮಾಡಿ ನಂತರ ಇದನ್ನು ಈರುಳ್ಳಿ ಬೆಳ್ಳುಳ್ಳಿ ಏನಿದೆ ಅದನ್ನೆಲ್ಲ ಹಾಕಿ ನಂತರ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿನೂ ಹಾಕಿ ಏನು ಮಾಡಬೇಕಂದ್ರೆ ಡ್ರೈ ಮಾಡ್ಕೊಬೇಕು. ನೋಡಿ ಈ ಥರ ನೀರೇನು ಹಾಕದೆ ರುಬ್ಕೊಳ್ಬೇಕು. ಈ ಥರ ಬರ್ತದೆ. ಜಾಸ್ತಿ ಪೇಸ್ಟ್ ಆಗಬೇಕಂತ ಏನಿಲ್ಲ, ಇಷ್ಟಾದರೆ ಸಾಕಾಗ್ತದೆ ನಮಗೆ. ಇವಾಗ ಇಲ್ಲಿ ನೋಡಿ mushroom ಏನು ಅದು ನೀರು ಬಿಟ್ಕೊಂಡಿದೆ ನೋಡಿ, ನಾನು ಹೇಳಿದ್ನಲ್ವ, ನಾನು ಸ್ಲೋ ಇಟ್ಟಿದ್ದೆ. ಸ್ವಲ್ಪ ಹೊತ್ತು ಇಟ್ಟರೆ ಸಾಕು, ಬೆಂದೋಗ್ಬಿಡ್ತದೆ. ಇವಾಗ ನಾವು ಇವಾಗ ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ ಅದನ್ನು ಹಾಕ್ಕೊಬೇಕು. ತುಂಬ ಚೆನ್ನಾಗಾಗ್ತದೆ ಸ್ನೇಹಿತರೆ. ಈ ಅದರಲ್ಲೂ ಈ mushroom ಏನು ನಮಗೆ ಸಿಗ್ತದಲ್ವ wild mashroom, ಅದರಲ್ಲಿ ಮಾಡಿದ್ರಂತೂ ಸಖತ್ತಾಗಿರ್ತದೆ ಟೇಸ್ಟ್, ಅಂಗಡಿಯಿಂದ ತಂದು ಮಾಡೋ ಮಶ್ರೂಮ್ಗಿಂತ. ಸೇಮ್ ಚಿಕನ್ ಮಾಡಿದರೂ ಅಷ್ಟೇ ತುಂಬಾ ಚೆನ್ನಾಗಿರ್ತದೆ. ಕಡೆಯಲ್ಲಿ ಇದೊಂದು ಪ್ರೊಸೀಜರ್ ಮಾಡ್ತಾರೆ, ಯಾವುದೇ ಕಬ್ಬಿಣ ಇರ್ಬೋದು ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಅದನ್ನು ನಾವು ಏನು ಸಾರು ಮಾಡಿರ್ತೇವೆ ಅಥವಾ ಸುಕ್ಕ ನಾನು ಮಾಡಿದ್ದೇನಲ್ಲ ಅದೇನು ಮಾಡಿರ್ತೇವೆ ಅದಕ್ಕೆ ಒಗ್ಗರಣೆ ಥರ ಕೊಡಬೇಕು, ಬಿಸಿನ ಅದಕ್ಕೆ ಇಡಬೇಕು ಸ್ನೇಹಿತರೆ. ಇಲ್ಲಿಗೆ ಸುಕ್ಕ ರೆಡಿ, ಸೂಪರಾಗಿರುವಂತಹ ಸುಕ್ಕ, mushroom sukka ರೆಡಿ ಆಯಿತು. ಹಾಗೆ ನೋಡಿ ಇದು ನಾನು ನ ಪೈಪ್ ಏನಿದೆ ಇದನ್ನು ನಾನು ಆನ್ಲೈನಲ್ಲಿ ಅಂದರೆ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದು. ನಮ್ಮದು ಟ್ಯಾಪ್ ಸ್ವಲ್ಪ ಆ ಕಡೆ ಇತ್ತಲ್ವ, ಹಾಗಾಗಿ ಈ ಇದು ಸ್ವಲ್ಪ ಉದ್ದ ಇರ್ತದಲ್ವ ಈ ಕಡೆ ಬರ್ತದೆ ಅಂತ ಹೇಳಿ ತಂದೆ. ಚೆನ್ನಾಗುಂಟು, ಹಂಡ್ರೆಡ್ ರುಪೀಸ್ ಸಮಥಿಂಗಿಗೆ ತಂದಿದ್ದು. ಚೆನ್ನಾಗುಂಟು, ಚೆನ್ನಾಗಿ ಯೂಸ್ ಆಗ್ತದೆ. ಒಂದೇ ಏನಂತ ಹೇಳಿದರೆ ಇದರಲ್ಲಿ ನೀರು ಸ್ವಲ್ಪ ಸ್ಲೋ ಬರ್ತದೆ, ತುಂಬ ಹೊತ್ತು ನಿಲ್ಲಬೇಕಾಗ್ತದೆ ಪಾತ್ರೆ ತೊಳಿಲಿಕ್ಕೆ. ಅದೇ ನಮ್ಮದು ಆ ಪೈ ಟ್ಯಾಪ್ ಏನಿದೆ ಅದರಲ್ಲಿ ನೀರು ಫಾಸ್ಟ್ ಬರ್ತದೆ.
ಆದರೆ ನನಗೆ ಆ ಟ್ಯಾಪಲ್ಲಿ ಪಾತ್ರೆ ತೊಳಿಬೇಕಿದ್ರೆ ಸ್ವಲ್ಪ ಬಗ್ಗಬೇಕು, ಬೆನ್ನು ಸ್ಟಾರ್ಟ್ ಆಗ್ತದೆ ಅನ್ನೋ ರೀಸನಿಗೆ ನಾನು ಈ ಟ್ಯಾಪ್ ತಂದೆ. ಬಟ್ ಇದು ತಂದಾದಮೇಲೆ ಏನಾಯ್ತಂದರೆ ಸ್ವಲ್ಪ ನೀರು ಸ್ಲೋ ಬರ್ತದೆ, ತುಂಬ ಹೊತ್ತು ನಿಲ್ಲಬೇಕಾಗ್ತದೆ. ಅದಕ್ಕೂ ಇದಕ್ಕೂ ಅಷ್ಟೇ ವ್ಯತ್ಯಾಸ. ನಾನು ಒಂದೊಂದು ಸಲ ಇದನ್ನು ತೆಗೆದು ಮತ್ತೆ ಅದನ್ನೇ ಹಾಕ್ತೇನೆ, ಯಾಕಂದರೆ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಅದ್ರ ಜೊತೆಗೆ ಸ್ನೇಹಿತರೆ, ನಾನು ಇದನ್ನು ಕೂಡ ಆರ್ಡ್ರ್ ಮಾಡಿದ್ದೆ ಮೀಶೋದಲ್ಲೇ. ಸ್ಯಾರಿ ಕವರ್ ಅಥವಾ ಕ್ಲೋಸ್ ಬ್ಯಾಗ್ ಏನಂತಾರೆ ಅದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸಿಕ್ಸ್ ಪ್ಯಾ ಸಿಕ್ಸ್ ಪೀಸಸ್ ಇದೆ. ಎಷ್ಟು ಒನ್ ಏಯ್ಟಿ ರುಪೀಸಿಗೆ ನಾನು ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಹೇಳಬೇಕಂದ್ರೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡುವಾಗ ಅಷ್ಟು ದೊಡ್ಡದಿದೆ ಅಂತ ಅನಿಸಲ್ಲ, ಬಟ್ ಓಪನ್ ಮಾಡಿ ನೋಡಿದವಾಗ ತುಂಬ ಬಟ್ಟೆಗಳು ಹಿಡಿಸ್ತದೆ. ಜಿಪ್ ಕೂಡ ಅಷ್ಟೇ, ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆ ಇನ್ನೊಂದು ಕಡೆಯಿಂದ ನೋಡುವಾಗ ಗೊತ್ತಾಗ್ತದೆ, ಅಂದರೆ ಯಾವ ಬಟ್ಟೆಗಳು ಯಾವ ಕವರಲ್ಲಿ ಇಟ್ಟಿದ್ದೇವೆ ಅನ್ನೋದು ಕೂಡ ನಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಸ್ನೇಹಿತರೆ. ನನಗಂತೂ ಇಷ್ಟ ಆಯಿತು, ನಿಮಗೂ ಬೇಕಿದ್ದರೆ ತಗೊಳ್ಳಿ. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ ಸ್ನೇಹಿತರೆ. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ. ಈ vlog ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋ ನೋಡ್ತಿದ್ದೀರಿ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಮುಂದಿನ ವೀಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು. ಹಾಗೆ ಹೇಳಿದ್ನಲ್ಲ, ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಬಾಯ್ ಸ್ನೇಹಿತರೆ.
పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో, దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో.